ಗೌರಿ ಗಣೇಶ ಹಬ್ಬಕ್ಕೆ ಬ್ರಾಂಡೆಡ್ ಬಟ್ಟೆ ಖರೀದಿ ಮಾಡೋ ಪ್ಲಾನಲ್ಲಿದ್ದೀರಾ? ಹಾಗಿದ್ರೆ ಕೋಟೆನಾಡು ಚಿತ್ರದುರ್ಗದ ಜನತೆಗೆ ಇಲ್ಲಿದೆ ಮೆಗಾ ಆಫರ್. ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಬ್ರಾಂಡೆಡ್ ಬಟ್ಟೆಗಳ ಮೆಗಾ ಸೇಲ್ ನಡೆಯುತ್ತಿದೆ. ಅದು ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
ಕೋಟೆ ನಾಡಿಗೆ ಮತ್ತೆ ಬರ್ತಿದ್ದಾರೆ ಮಂಜುನಾಥ ಬ್ರ್ಯಾಂಡೆಡ್ ಮೆಗಾ ಸೇಲ್. ಒಂದೇ ಸೂರಿನಡಿ ಕಡಿಮೆ ದರದಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳು ಲಭ್ಯ. ಮೆಗಾ ಸೇಲ್ನಲ್ಲಿ ಏನೆಲ್ಲ ಸಿಗುತ್ತೆ ಗೊತ್ತಾ? ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಬ್ರ್ಯಾಂಡೆಡ್ ಬಟ್ಟೆಗಳು ಲಭ್ಯ. ಕೋಟೆಗಳ ನಾಡು ಚಿತ್ರದುರ್ಗದಲ್ಲಿ ಈ ಹಿಂದೆ ನಗರದ ಚಳ್ಳಕೆರೆ ರಸ್ತೆಯಲ್ಲಿರುವ ಸರ್ಕಾರಿ ವಿಜ್ಞಾನ ಕಾಲೇಜು ಎದುರಿನ ಪಂಚಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಮಂಜುನಾಥ್ ಬ್ರ್ಯಾಂಡೆಡ್ ಮೆಗಾ ಸೇಲ್ ಮೂಲಕ ಕೆಜಿ ಲೆಕ್ಕದಲ್ಲಿ ಉತ್ತಮ ಹಾಗೂ ಎಲ್ಲ ಕಂಪನಿಯ ಬ್ರ್ಯಾಂಡೆಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ನೀಡುವ ಮೂಲಕ ಬಟ್ಟೆ ಪ್ರಿಯರ ಮನಗೆದ್ದಿತ್ತು. ಈಗ ಮತ್ತೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಚಿತ್ರದುರ್ಗದ ಪಂಚಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಸುಮಾರು 18 ದಿನಗಳ ಕಾಲ ಮೆಗಾ ಸೇಲ್ ನಡೆಯುತ್ತಿದೆ. ಇದೇ ತಿಂಗಳ ಆಗಸ್ಟ್ 22ರಿಂದ ಸೆಪ್ಟೆಂಬರ್ 8ರವರೆಗೂ ಮೆಗಾ ಸೇಲ್ ಆರಂಭವಾಗಲಿದೆ. ಶಾಪಿಂಗ್ ಪ್ರಿಯರು ಒಮ್ಮೆ ಭೇಟಿ ನೀಡಿ ನಿಮಗಿಷ್ಟದ ಬಟ್ಟೆಗಳನ್ನು ಕೆಜಿ ಲೆಕ್ಕದಲ್ಲಿ ಅಥವಾ ಕೈಗೆಟುಕುವ ದರದಲ್ಲಿ ಖರೀದಿ ಮಾಡಬಹುದು. ಇನ್ನು ಇದೇ ತಿಂಗಳು 22ರಿಂದ ಆರಂಭವಾಗಲಿರುವ ಈ ಮೆಗಾ ಸೇಲ್ನಲ್ಲಿ ವಿವಿಧ ರೀತಿಯ ಉತ್ತಮ ಗುಣಮಟ್ಟದ ನಿಮಗಿಷ್ಟದ ಬಟ್ಟೆಗಳು ಇಲ್ಲಿ ಸಿಗುತ್ತವೆ. ಈ ಮೆಗಾ ಸೇಲ್ನಲ್ಲಿ 899 ರೂಪಾಯಿಗೆ 1 ಕೆಜಿ ಬಟ್ಟೆ ಸಿಗುತ್ತವೆ. 249 ರೂಪಾಯಿಗೆ ಒಂದು ಶರ್ಟ್, 399 ರೂಪಾಯಿಗೆ ಪೀಸ್ ಲೆಕ್ಕದಲ್ಲಿ ಜೀನ್ಸ್ ಪ್ಯಾಂಟ್, ಕಾಟನ್ ಪ್ಯಾಂಟ್ ದೊರೆಯಲಿದ್ದು, ಮಳೆಗಾಲದ ಹಿನ್ನೆಲೆ ಒಂದು ಜಾಕೆಟ್ 499 ರೂಪಾಯಿಗೆ ಮಾರಾಟ ಮಾಡಲಾಗುತ್ತಿದೆ. ಇನ್ನು ಹೆಣ್ಣು ಮಕ್ಕಳಿಗೆ ಬಂಪರ್ ಆಫರ್ ಇದ್ದು, 999 ರೂಪಾಯಿಗೆ 3 ಸೀರೆಗಳು, 599 ರೂಪಾಯಿಗೆ ಫ್ಯಾನ್ಸಿ ಸೀರೆ, ರೇಷ್ಮೆ ಸೀರೆ ಮಾರಾಟ ಮಾಡಲಾಗುತ್ತಿದೆ.
ಶಾಪಿಂಗ್ ಪ್ರಿಯರಿಗೆ ಅಂತಲೇ ಇಲ್ಲಿ ಮತ್ತಷ್ಟು ಬಂಪರ್ ಆಫರ್ ಕೊಡಲಾಗಿದ್ದು, ಚಿತ್ರದುರ್ಗದ ಮಂದಿಗೆ ಇದೊಂದು ಸುವರ್ಣಾವಕಾಶ ಒದಗಿ ಬಂದಿದೆ.
ಚಿತ್ರದುರ್ಗದಲ್ಲಿ 22ರಿಂದ ಒಂದು 18 ದಿನ ಮತ್ತೆ ಸೇಲ್ ಹಾಕ್ತಾಯಿದ್ದೀವಿ. ಗೌರಿ ಹಬ್ಬ, ಗಣೇಶ ಹಬ್ಬಕ್ಕೆ ಮತ್ತೆ 2.5 ಲಕ್ಷ ಜನ ರಿಕ್ವೆಸ್ಟ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಹಾಕಿದ್ದೀವಿ ಒನ್ ಮಂತ್ ಮುಂಚೆ. ಮತ್ತು ಅವರೆಲ್ಲ ಮತ್ತೆ ಹಾಕಿ ಅಂತ ಹೇಳಿದ್ದಾರೆ, ಒಳ್ಳೇದೇ, ಚೆನ್ನಾಗಿದೆ ಐಟಮ್ ಅಂತ. ಅದರಾಗಿ ಮತ್ತೆ ಹಬ್ಬಕ್ಕಿಂತ ಮತ್ತೆ ಹಾಕ್ತಾಯಿದ್ದೀವಿ. ಬಂದು ಸ್ವಲ್ಪ ಒಮ್ಮೆ ಭೇಟಿ ಕೊಡಿ. ಇದು ಭಾಳ ದಿನ ಇರೋಲ್ಲ, ಒಂದು ಜಸ್ಟು 20 ದಿನ, 18 ದಿನ ಇರುತ್ತೆ. ಬಂದು ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನೀವು ಬನ್ನಿ, ನಿಮ್ಮ ಗೊತ್ತಿರೋರು ಕರ್ಕೊಂಡು ಬನ್ನಿ, ಫ್ಯಾಮ್ಲಿ ಫ್ರೆಂಡ್ಸ್ಗೆ ಸ್ವಲ್ಪ ದಯವಿಟ್ಟು ಕರ್ಕೊಂಡು ಬನ್ನಿ ಸರ್. ಹೋದ ಸತಿ ಸೂಪರಾಗಿತ್ತು ಮತ್ತು ಇವಾಗ ಅದಕ್ಕಿಂತ ಇನ್ನೂ ಎಕ್ಸ್ಪೆಕ್ಟ್ ಜಾಸ್ತಿ ಇದೆ. ಭಾಳ ಜನ ಎಲ್ಲ ಕರೀತಾ ಇದ್ದಾರೆ, ಫೋನ್ ಮಾಡಿ ಮತ್ತೆ ಬನ್ನಿ ನೀವು, ಆ ಥರ ಕೇಳ್ತಾ ಇದ್ದಾರೆ. ಐಟಮ್ಗಳು ಚೆನ್ನಾಗಿದೆ. ಲಾಸ್ಟ್ ಟೈಮಿಗಿಂತ ಇವಾಗ ಸ್ವಲ್ಪ ಚೆನ್ನಾಗಿರೋ ಐಟಮ್ನ ಮತ್ತೆ ಬರ್ತಾ ಇದೆ. ಬ್ರ್ಯಾಂಡೆಡ್, ಡೈರೆಕ್ಟ್ ಬ್ರ್ಯಾಂಡೆಡ್ ಕಡೆಯಿಂದ ನಾವು ತೊಗೊಂಡು ಬರ್ತೀವಿ. ಹಬ್ಬಕ್ಕೆ ನೀವೇ ಬರೋಕೆ ಹೇಳಿದ್ದೀರಾ, ನಾವು ಬರ್ತಾ ಇದ್ದೀವಿ. ಸ್ವಲ್ಪ ದಯವಿಟ್ಟು ಬಂದು ಭೇಟಿ ಮಾಡಿ, ಬಂದು ಇಷ್ಟ ಆಗಿರೋದನ್ನು ತೊಗೊಳ್ಳಿ. ಮತ್ತು ಡೈಲಿ ಕಲೆಕ್ಷನ್ ಬರ್ತಾ ಇರುತ್ತೆ. ನಿಮಗಾಗಿ ನಾವು ಬರ್ತಾ ಇದ್ದೀವಿ.
ಗೌರಿ ಗಣೇಶ ಹಬ್ಬಕ್ಕೆ ಇಡೀ ಕುಟುಂಬಕ್ಕೆ ಬ್ರ್ಯಾಂಡೆಡ್ ಬಟ್ಟೆ ಖರೀದಿ ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ದೀರಾ? ಹಾಗಾದ್ರೆ ಇನ್ನೇಕೆ ತಡ? ನಿಮ್ಮ ಕುಟುಂಬದ ಜೊತೆಗೆ ಒಮ್ಮೆ ಚಿತ್ರದುರ್ಗ ನಗರದ ಪಂಚಾಚಾರ್ಯ ಕಲ್ಯಾಣ ಮಂಟಪದಲ್ಲಿರುವ ಮಂಜುನಾಥ ಬ್ರ್ಯಾಂಡೆಡ್ ಮೆಗಾ ಸೇಲ್ಗೆ ಒಮ್ಮೆ ಭೇಟಿ ನೀಡಿ. ಕೈಗೆಟಕುವ ದರದಲ್ಲಿ ನಿಮಗಿಷ್ಟದ ಬಟ್ಟೆ ಖರೀದಿ ಮಾಡಿ, ಸಕುಟುಂಬದ ಜೊತೆಗೆ ಸಡಗರ ಸಂಭ್ರಮದಿಂದ ಹಬ್ಬ ಆಚರಿಸಿ.